Chikmagalur ನಗರಸಭೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮಂಡನೆ ಸಭೆಯನ್ನು ನಗರದ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ನಗರಸಭಾ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ರವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯವನ್ನು ಎಲ್ಲಾ ನಗರಸಭಾ ಸದಸ್ಯರ ಉಪಸ್ಥಿತಿಯಲ್ಲಿ ಮಂಡಿಸಿದರು.
ಮತ್ತು ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಸುತ್ತಿನ ಸಾರ್ವಜನಿಕ ಸಮ ಸಮಾಲೋಚನಾ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಹಿರಿಯ ನಾಗರಿಕರು, ಮಾಜಿ ಮತ್ತು ಹಾಲಿ ನಗರಸಭಾ ಅಧ್ಯಕ್ಷರು, ಸದಸ್ಯರು, ಆರ್ಸಿ ಸಮಿತಿ ಅಧ್ಯಕ್ಷರು, ಸದಸ್ಯರುಗಳು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವಿವಿಧ ಪಕ್ಷದ ಮುಖಂಡರು, ಪತ್ರಿಕಾ ಮಿತ್ರರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದು ಅವರುಗಳಿಂದ ಅಭಿಪ್ರಾಯವಾದ ವ್ಯಕ್ತವಾದ ಅಭಿಪ್ರಾಯ ಮತ್ತು ಸಲಹೆಗಳನ್ನು ಗಮನಿಸಿ ಆದ್ಯತೆಯ ಮೇರೆಗೆ ಆಯವ್ಯಯದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರಮುಖ ಆದಾಯದ ಮೂಲಗಳ ವಿವರ ಈ ಕೆಳಗಿನಂತಿದೆ. ಆಸ್ತಿ ತೆರಿಗೆಯಿಂದ ಸಾವಿರದ ಎಂಟುನೂರು ಲಕ್ಷ, ವಾಣಿಜ್ಯ ಮಳಿಗೆ ಬಾಡಿಗೆ ಬಾಬ್ತು ಇನ್ನೂರು ಲಕ್ಷ, ನೀರು ಸರಬರಾಜು ಶುಲ್ಕ ಮುನ್ನೂರು ಲಕ್ಷ, ಅಭಿವೃದ್ಧಿ ಶುಲ್ಕ ನೂರ ಇಪ್ಪತ್ತು, ಕಟ್ಟಡದ ಪರವಾನಗಿ ಬಾಬ್ತು ಎಂಬತ್ತೆರಡು, ಒಳಚರಂಡಿ ಶುಲ್ಕ ಅರವತ್ತೈದು, ವ್ಯಾಪಾರ ಪರವಾನಗಿ ಶುಲ್ಕ ಎಂಬತ್ತು ಲಕ್ಷ ರೂಪಾಯಿ, ಖಾತಾ ಬದಲಾವಣೆ ಶುಲ್ಕ ನಲವತ್ತೈದು ಲಕ್ಷ, ಖಾತಾ ಮತ್ತು ಇತರೆ ಪ್ರತಿಗಳ ಪ್ರತಿಗಳ ಶುಲ್ಕ ಮೂವತ್ತೈದು ಲಕ್ಷ, ಮಾರುಕಟ್ಟೆ ನೆಲಬಾಡಿಗೆ ಶುಲ್ಕ ಮೂವತ್ತು ಲಕ್ಷ ರೂಪಾಯಿ, ರಸ್ತೆ ಮುಕ್ತಾಯಗಳಿಂದ ಬಂದಂಥದ್ದು ಬರೋದು ಇಪ್ಪತ್ತು ಲಕ್ಷ, ಎಸ್ ಎಫ್ ಸಿ ಗುಪ್ತ ನಿಧಿ ಅನುದಾನ ಇನ್ನೂರೈವತ್ತು ಲಕ್ಷ, ಎಸ್ ಎಫ್ ಸಿ ವೇತನ ಬಾಬ್ತು ಒಂಬೈನೂರ ಏಳು ಲಕ್ಷ, ವಿದ್ಯುತ್ ಅನುದಾನ ಸಾವಿರದ ನೂರ ನೂರು ಲಕ್ಷ.
ಸರ್ವಸ್ಪರ್ಶಿಯಾಗಿದೆ. ಅದನ್ನ ವಿವರವಾಗಿ ಚರ್ಚೆನ ಎಲ್ಲ ಸದಸ್ಯರು ಮಾಡಲಿ. ನಾನು ಏನು ಈಗಾಗಲೇ ಕೇಂದ್ರ ಸಚಿವರು ಅಲ್ಲಿ ಭಾಗವಹಿಸಿದ್ದಾರೆ, ರೈಲ್ವೆ ಶಂಕುಸ್ಥಾಪನಾ ಕಾರ್ಯಕ್ರಮ, ಅಲ್ಲಿಗೆ ನಾನು ತೆರಳಬೇಕಾಗಿರೋದ್ರಿಂದ ಏನು ಮುಂದಿನ ಈ ಸಭೆಯಲ್ಲಿ ನಡೆಯುವ ನಿಮ್ಮ ಬಡ್ಜೆಟ್ಗೆ ಏನು ನೀವು ಮಂಡಿಸಿದಿರಿ ಆ ಬಡ್ಜೆಟ್ ಅದೇ ರೀತಿ ಮುಂದಿನ ಬಡ್ಜೆಟ್ ಅಷ್ಟೊತ್ತಿಗೆ ಇದರಲ್ಲಿ ಮಂಡಿಸಿರ್ತಕ್ಕಂಥ ಕೆಲಸಗಳನ್ನ ಅಧಿಕಾರಿಗಳು ಚಾಚು ತಪ್ಪದೆ ಮಾಡಿ Chikmagalur ನಗರಕ್ಕೆ, ನಗರದ ಜನತೆಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಯೋಜನೆಗಳನ್ನು ಅನುಷ್ಠಾನಗೊಳಿಸಬೇಕು ಅಂತ ಅಧಿಕಾರಿಗಳಲ್ಲಿ ತಿಳಿಸ್ತಾ.
ಇದಕ್ಕೆ ಕೆಂಡಾಮಂಡಲರಾದ ನಗರಸಭಾ ಸದಸ್ಯರು ನಗರಸಭಾ ಅಧ್ಯಕ್ಷರು ಮಂಡಿಸಿರುವ ಬಜೆಟ್ ಜನಪರವಾದ ಬಜೆಟ್ ಆಗಿಲ್ಲ, ನಗರದ ಜನರಿಗೆ ಸರಿಯಾದ ಕುಡಿಯುವ ನೀರಿನ ಸಂಪರ್ಕವಿಲ್ಲ, ಕೆಲ ಭಾಗದಲ್ಲಿ ರಸ್ತೆಗಳು ಹಾಳಾಗಿ ಗುಂಡಿ ಬಿದ್ದರೂ ಗುಂಡಿ ಮುಚ್ಚುತ್ತಿಲ್ಲ, ಯುಜಿಡಿ ಸಮಸ್ಯೆ ಕುಂಠಿತವಾಗಿದೆ, ಕಸಕ್ಕೆ ಅಧಿಕ ತೆರಿಗೆ ಸಂಗ್ರಹಿಸುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಮತ್ತೆ ಕಳೆದ ಬಾರಿ ಮೀಟಿಂಗ್ ನಲ್ಲಿ ತಾವೇ ಕೂಡ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಅಮೃತ ಯೋಜನೆ ವಿಚಾರವಾಗಿ ನಾವು ಕೂಲಂಕುಷವಾಗಿ ತನಿಖೆ ತನಿಖೆಗೆ ಆದೇಶ ಮಾಡಿದ್ದೀನಿ ಅಂತ ಹೇಳಿದ್ರಿ. ಯಾರು ತನಿಖಾಧಿಕಾರಿಗಳು ಅದಕ್ಕೆ? ಅಮೃತ ಯೋಜನೆ ಇಲ್ಲಿವರೆಗೂ ಈಗ ಎಲ್ಲಿವರೆಗೂ ಬಂತು ಅದು ತನಿಖೆ? ಅಮೃತ ಯೋಜನೆ ಇಡೀ ಮೂವತ್ತೈದು ವಾರ್ಡಲ್ಲಿ ಪೂರ್ಣಗೊಂಡಿದೆಯಾ? ಯಾಕೆ ಹ್ಯಾಂಡ್ ಓವರ್ ತಗೊಂಡ್ರಿ? ಯೂನಿಟಿ ಕಾಮಗಾರಿ ಏನಾಗಿದೆ ಇಲ್ಲಿವರೆಗೂ?
ಈಗ ಅಮೃತ ಇದುವರೆಗೆ ಹ್ಯಾಂಡ್ ಓವರ್ ಸಭೆಗಳಲ್ಲಿ ಹಲವಾರು ಸಭೆಗಳಲ್ಲಿ ಚರ್ಚೆ ಆಗಿದೆ.
ಒಂದು ಒಂದು
ಈ ವರ್ಷದ ಆಯವ್ಯಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದ ಪಕ್ಷಿ ನೋಟ, ಅದೇ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆಯವ್ಯಯದ ಪಕ್ಷಿ ನೋಟ ನನ್ನ ಹತ್ರ ಇದೆ. ನೀವು ನಿಮ್ಮ ಎರಡೂವರೆ ವರ್ಷ, ಎರಡು ವರ್ಷ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಮೂರನೇ ಬಜೆಟ್ ಅಂತ ಹೇಳಿದಿರಾ. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ಮೂರು ಇಪ್ಪತ್ನಾಲ್ಕರೇ ಬಜೆಟಿನ ಕಟ್ ಪೇಸ್ಟ್ ಅನ್ನ ಈ ವರ್ಷದ ಬಜೆಟ್ ನಲ್ಲೇ ಮಾಡಿದಿರಾ ಬಿಟ್ರೆ ಯಾವುದೇ ತರದ ಎಲ್ಲ ಹೇಳ್ತೀನಲ್ಲ, ಎಲ್ಲ ಹೇಳ್ತೀನಿ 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 ಇದೆಯಲ್ಲ.
ಯಾವುದು ಮಾಡಿಲ್ಲ, ಎಲ್ಲ ಹೊಸದಾಗಿ ನಾವು ನೋಡಿ ಓದಿ ನೋಡಿ, ಅದರಲ್ಲಿ ಇರೋದಕ್ಕೂ ಇದರಲ್ಲಿ ಇರೋದಕ್ಕೂ ಓದಿ, ಕ್ಲೀನಾಗಿ ಕೂತ್ಕೊಂಡು ಓದಿ ನೋಡಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನೋ ನೀವು Chikmagalur ನಗರದ ಆಗಮಿಸುವ ಪ್ರವೇಶ ದ್ವಾರ ಅದನ್ನ ಇದ್ರಲ್ಲಿ ಸೇರಿಸಿದ್ದೀರಾ.
ಹಾ,
ಸುಮ್ಮನೆ ಒಂದೊಂದು ಲೈನ್ ಹೇಳ್ತೀನಿ, ನೀವು ಎಲ್ಲದನ್ನು ಹೇಳ್ತಾ ಕೂತ್ರೆ ಇಡೀ ದಿವಸ ಆಗುತ್ತೆ. ಕೋರ್ಟಲ್ಲಿ ಇರೋದ್ರಿಂದ ಅದನ್ನ ಸ್ಥಗಿತಗೊಳಿಸಿದೀವಿ ಅಂತ ಮತ್ತೆ ನಿಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆಯವ್ಯಯದಲ್ಲೂ ತೋರಿಸಿದ್ದೀರಾ. ಕೋರ್ಟಲ್ಲಿ ಇರೋ ಪ್ರಕರಣನ ಆಯವ್ಯಯದಲ್ಲಿ ತಗೊಂಡಿದ್ದೀರಾ. ನೀವು ಹೇಳಿದ್ದೀರಾ ಟೆಂಡರ್ ಕರೆದಿದ್ದೀರಾ, ಕೋರ್ಟ್ ಸ್ಟೇ ಕೊಟ್ಟಿದೆ. ಒಬ್ಬ ಆ ಹಾ ಅದು ನಾವು ಲಾಸ್ಟ್ ಸಭೆನಲ್ಲೇ ಹೇಳಿದ್ವಿ, ಅದು ಕೋರ್ಟಲ್ಲಿದೆ ಮಾಡಬಾರ್ದು ಅಂತ. ಅಧ್ಯಕ್ಷರು ಸ್ವಯಂ ಪ್ರತಿಷ್ಠೆಗೆ ತಗೊಂಡು ಆ ವಿಚಾರನ ಅಂಗನವಾಡಿ ಮಾಡ್ತೀನಿ ಅಂತೇಳಿ ಹೋಗಿ ಕೋರ್ಟಲ್ಲಿ ಮುಖಭಂಗ ಆಗಿದೆ ತಾನೆ ನಗರಸಭೆಗೆ. ಹಾ ಅಲ್ಲ, ನಿಮಗೆ ಮುಖಭಂಗ ಆಗಲ್ಲ, ನಿಮಗೆ ಮುಖಭಂಗ ಆಗಲ್ಲ.
ನಗರಸಭೆಗೆ ಏನು ಮುಖಭಂಗ ಆಗಿಲ್ಲ, ಯಾರು ಹೋಗಿಲ್ಲ. ಕೊಟ್ಟಿದ್ದೀವಿ. ಆ ರೀತಿ ಕೆಟ್ಟ ಪದಗಳನ್ನ ಮಾತಾಡಿಲ್ಲ, ಎಲ್ಲೂ ಕೂಡ ಕೆಟ್ಟ ಪದಗಳನ್ನ ಮಾತಾಡಿಲ್ಲ. ನಮ್ಮ ಮೇಲೆ ಹಾಕೋದು ಬೇಡ. ನೀವು ನೇರವಾಗಿ ಚರ್ಚೆ ಮಾಡಿ ದಯವಿಟ್ಟು. ನೀವು ಮಾತ್ರ ತಪ್ಪಿದ್ರೆ ನಮ್ಮ ಮೇಲೆ ಹಾಕೋದು ಬರಬೇಡಿ.
ಆಯ್ತು ಅಲ್ಲಿ ಅಧ್ಯಕ್ಷ ಅಧ್ಯಕ್ಷರೇ, ಓವರ್ ಆಲ್ ಈ ಬಜೆಟ್ ನೀವು ಮಂಡನೆ ಮಾಡಿರೋದು ನೋಡಿದ್ರೆ ಏನಿನ್ನು ಎರಡ್ ಮೂರು ತಿಂಗಳಿಗೋಸ್ಕರ ಮಂಡನೆ ಮಾಡ್ದಂಗೆ ಕಾಣುತ್ತೆ.
ಹಾ,
ಇಲ್ಲ, ಯಾವ ವಾರ್ಡಲ್ಲೂ ನೀರಿನ ಅಮೃತ ಯೋಜನೆ ಕಾಮಗಾರಿ ಮುಗಿದಿಲ್ಲ.
ರೆಸ್ಟೋರೇಷನ್ ಮಾಡಿಲ್ಲ, ಆಯ್ತಾ? ಕೇಂದ್ರ ಸರ್ಕಾರದ ಅನುದಾನ ಫುಲ್ ಯೂಸ್ ಆಗಿದೆ, ಎನ್ ಎಚ್ ಗೆ ಬಿಡುಗಡೆನೂ ಆಗಿದೆ. ಲೈಟಿಂಗ್ಸ್ ವ್ಯವಸ್ಥೆನೂ ಇದೆ ಎಸ್ಟಿಮೇಷನ್ ಅಲ್ಲಿ, ಇಲ್ದಲೇ ಏನಿರಲ್ಲ. ಕೇಂದ್ರ ಸರ್ಕಾರದಲ್ಲಿ ಏನು ದಡ್ರಿರಲ್ಲ ಇಂಜಿನಿಯರ್ಗಳು, ಆಯ್ತಾ? ಎಸ್ಟಿಮೇಷನ್ ಅಲ್ಲಿ ಫುಲ್ ಇರುತ್ತೆ. ಎರಡು ವರ್ಷ ಆಯ್ತು ಹೈವೇ ಮುಗ್ದಿ, ಶುರು ಮಾಡಿ ಐದು ವರ್ಷ ಆಯ್ತು. ಇನ್ನು ಒಂದು ಕೇಂದ್ರ ಸರ್ಕಾರದಿಂದ ಎನ್ ಎಚ್ ಅಲ್ಲಿ ಒಂದು ಲೈಟಿಂಗ್ಸ್ ವ್ಯವಸ್ಥೆ ಮಾಡದೆ ಹೋದ್ರೆ ಏನ್ ಯೋಗ್ಯತೆಯಲ್ಲಿ ಇವರು ರೋಡ್ ನೀಟ್ ಮಾಡಿದ್ದಾರೆ? ರೋಡ್ ಒಂದೇ ನೀಟಾಗಿರೋದು. ವೈಜ್ಞಾನಿಕ ಕಾರಣದಲ್ಲಿ ಹೇಳ್ಬೇಕು ಅಂದ್ರೆ ಅವೈಜ್ಞಾನಿಕ ಕಾರಣದಲ್ಲೇ ರೋಡ್ ಆಗಿರೋದು ಇದು.
ಹಾಗೆ ಮಾಡಲ್ ಸ್ಕೂಲ್ ಇದೆಯಲ್ಲ, ಆ ಮಾಡಲ್ ಸ್ಕೂಲಿಂದ ಇಂದಿರಾ ಗಾಂಧಿ ಬಡಾವಣೆಗೆ ಹೋಗೋವರೆಗೂ ಒಂದೇ ಒಂದು ಬೀದಿ ದೀಪ ಇಲ್ಲ. ನಾನು ಮೇಡಮಿಗೆ ಹೇಳಿದ್ದೆ, ನಾನು ಏನಂತ ಹೇಳಿದ್ದೆ ಅಂತ ಹೇಳಿದ್ರೆ, ಮೇಡಮ್ ನಾವೆಲ್ಲ ಸರ್ವೆ ಮಾಡ್ತೀವಿ, ಯಾವ್ದಾವ್ದು ಖಾಲಿ ಕಂಬಗಳಿದ್ರೆ ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಏನೋ ಕೊಡ್ತಾರೆ ಲೈಟ್ನ, ತುಂಬಾ ಅವಶ್ಯಕತೆ ಇರೋಂಥ ಕಡೆ ಹಾಕ್ಬೇಕು ಅಂತ. ನಮಗೆ ಡೋಂಗ್ರಿ ಗಣೇಶ, ಇಂದಿರಾ ಗಾಂಧಿ ಬಡಾವಣೆ ಡೋಂಗ್ರಿ ಗಣೇಶಲ್ಲಿ ಹೆಚ್ಚು ಕಡಿಮೆ ಇಲ್ಲ ಅಂತಂದ್ರೆ ಇಪ್ಪತ್ತರಿಂದ ಮೂವತ್ತು ಕಂಬಗಳಾಕಿದ್ದಾರೆ, ಒಂದೇ ಒಂದು ಲೈಟ್ ಇಲ್ಲ. ನಾನು ಮೇಡಮ್ ಕೇಳಿದ್ರೆ ನೀವು ಮಾಡಿ ಒಂದೇ ಒಂದಿದೆ ಅಂತ ಹೇಳ್ತಾರೆ. ಒಂದೇ ಒಂದು ಇರೋದು, ಎಕ್ಸ್ಟ್ರಾ ಇರೋದು ಒಂದೇ ಒಂದು.
ಇದ್ದೀರಾ? ಹಂಗ್ ಕೆಲಸ ನೀವು ಇಂಜಿನಿಯರ್ ಹೆಂಗ್ ಮಾಡ್ತಾ ಇದ್ದೀರಲ್ಲ, ನಮ್ಮ ನಮ್ಗೆ ಕೇಳಿ ಮಾಡ್ಸಿ. ಫಸ್ಟ್ ರೋಡ್ ಹಾಕ್ತೀರಾ, ಆಮೇಲೆ ಡ್ರೈನ್ ಹಾಕ್ತೀರಾ, ಅದು ರಸ್ತೆ ಫುಲ್ ಡ್ಯಾಮೇಜ್, ಸೈಡ್ ಅಲ್ಲಿ ಎಲ್ಲ ಕಟ್. ಏನ್ ಕೇಳ್ಬೇಕು ನಿಮ್ಗೆ ಎಲ್ಲ?
ವಿಷಯ ನಂಬರ್ ಮೂರು.
ಬರೀ ನನ್ಗೆ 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 ಮೂರ್ ಸಾವಿರ ಜನ ಡೈಲಿ ಫೋನ್ ಮಾಡ್ತಾರೆ ಡೈಲಿ.
ವಿಷಯ ಸಂಖ್ಯೆ ಮೂರು, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾನ್ಯಗಳ ಜಮಾ ಖರ್ಚು ಅನುಮೋದಿಸುವ ವಿಚಾರ.
ವಿನಾಯಕ ಸರ್ಕಿಟ್ ಪಕ್ಕ, ಆಮೇಲೆ ನಂದಿಮಲ್ ಸಂಗೀತ ಪಕ್ಕ ಕೆಲಸ ಆಗ್ತದೆ. ಯಾಕೆ ಸಮಸ್ಯೆ? ಒಟ್ಟಿಗೆ ಒಟ್ಟಿಗೆ ಕೆಲಸ ಯಾವುದು ಮಾಡೋಕ್ಕಾಗಲ್ಲ, ಒಂದೊಂದಾಗಿ ಮಾಡ್ತಾ ಇದ್ವಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಅವ್ರಿಗೆ ಉತ್ತರ ಕೊಡೋಕ್ಕಿಂತ ಮೊದಲು ಇದನ್ನು ಸೇರಿಸಿ ಅದ್ರ ಒಟ್ಟಿಗೆ ಉತ್ತರ ಕೊಟ್ಬಿಡಿ. ಇಂದಿರಾ ಗಾಂಧಿ ಬಡಾವಣೆ ಅದೇನ್ ಪದ್ಧತಿ ಇದೆಯಲ್ಲ.
ಅಧ್ಯಕ್ಷರೇ, ವಾರ್ಡ್ ನಲ್ಲಿ ಏನು ಕೆಲಸ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ ಅಧ್ಯಕ್ಷರೇ. ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ. ಡ್ರೈನ್ ಆಗ್ತಾ ಇಲ್ಲ, ರಸ್ತೆ ಆಗ್ತಾ ಇಲ್ಲ, ಯೂತ್ ಕಟ್ಟಾಗಿ ರೋಡ್ ನಲ್ಲಿ ಎಲ್ಲ ಗಲೀಜ್ ನೀರು ಹೋಗ್ತಾ ಇದೆ, ಅದರಲ್ಲಿ ಮಾತಾಡಿ ಸ್ವಲ್ಪ.
ಸಭೆಯಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ, ನಗರಸಭಾ ಪೌರಾಯುಕ್ತರಾದ ಬಿಸಿ ಬಸವರಾಜ್, ನಗರಸಭಾ ಸದಸ್ಯರು ಉಪಸ್ಥಿತರಿದ್ದರು.